ಸ್ನೇಹಿತರೆ, ನಾವು ಇಂದು ನೋಡೋಣ ಒಂದು ಅದ್ಭುತ ನಿಜವಾದ ಕತೆ, ಮುಂಬೈ ಡಬ್ಬೇವಾಲರ ಕಥೆ. ಮುಂಬೈ ನಗರದಲ್ಲಿ ಪ್ರತಿದಿನ ಲಕ್ಷಾಂತರ ಜನರು ಕಚೇರಿಗಳಿಗೆ ಹೋಗುತ್ತಾರೆ. ಆದರೆ ಎಲ್ಲರೂ ತಮ್ಮ ಮನೆ ಊಟವನ್ನು ತಲುಪಿಸಲು ಸಾಧ್ಯವಿಲ್ಲ. ಇದನ್ನೇ ಕಳೆದ 130 ವರ್ಷಗಳಿಂದ ನೇರವಾಗಿ ನಿರ್ವಹಿಸುತ್ತಿರುವವರು ಡಬ್ಬೇವಾಲರು. ಡಬ್ಬೇವಾಲರು ಹೆಚ್ಚು ವಿದ್ಯಾವಂತರಲ್ಲಿದ್ದರು. ಕೆಲವರಿಗೆ 8ನೇ ತರಗತಿಯಷ್ಟೇ ವಿದ್ಯಾಭ್ಯಾಸ. ಇಂಗ್ಲಿಷ್ ತಿಳಿಯದವರು ಸಹ ಇದ್ದರು. ಆದರೂ ಅವರ ಶಿಸ್ತು, ಪರಿಶ್ರಮ ಮತ್ತು ಸಮಯಪಾಲನೆಯಿಂದ ಅವರು ಪ್ರತಿದಿನ ಲಕ್ಷಾಂತರ ಡಬ್ಬಿಗಳನ್ನು ಕಚೇರಿಗೆ ತಲುಪಿಸುತ್ತಾರೆ. ತಪ್ಪದೆ ನಿಖರತೆ 99.99%. ಇಷ್ಟು ದೊಡ್ಡ ವ್ಯವಸ್ಥೆಯಲ್ಲೂ ಇಂತಹ ಶುದ್ಧತೆ. ಹಾರ್ವರ್ಡ್ ಮತ್ತು ಲಂಡನ್ ಬಿಸಿನೆಸ್ ಸ್ಕೂಲ್ ಸಹ ಅವರ ಕಾರ್ಯವೈಖರಿಯನ್ನು ಅಧ್ಯಯನ ಮಾಡಿದ್ದಾರೆ. ಅವರು ಬಳಸುವುದು ಸೈಕಲ್, ಟ್ರೈನ್ ಮತ್ತು ಕೈಬಲ ಮಾತ್ರ. ಯಾವುದೇ ತಂತ್ರಜ್ಞಾನ, ಕಂಪ್ಯೂಟರ್, ಆ್ಯಪ್ ಇಲ್ಲದರೂ ವಿಶ್ವದ ಅತ್ಯಂತ ಸುಗಮವಾದ ಸರ್ವೈಸ್ ಸಿಸ್ಟಮ್ ಅನ್ನು ನಿರ್ಮಿಸಿದ್ದಾರೆ. ಇಲ್ಲಿ ವಿದ್ಯಾರ್ಥಿಗಳಿಗೆ ಮಹತ್ವಪೂರ್ಣ ಪಾಠ ಇದೆ. ಹೆಚ್ಚಿನ ಪದವಿ ಇಲ್ಲದಿದ್ದರೂ ಶಿಸ್ತು ಮತ್ತು ಪರಿಶ್ರಮದಿಂದ ಯಶಸ್ಸು ಸಾಧಿಸಬಹುದು. ಸಮಯಪಾಲನೆ, ಬದ್ಧತೆ, ತಂಡ ಮನೋಭಾವದಿಂದ ಅಸಾಧ್ಯವೂ ಸಾಧ್ಯವಾಗುತ್ತದೆ. ಸರಳ ಕೆಲಸವನ್ನು ಮಹಾನ್ ಮನಸ್ಸಿನಿಂದ ಮಾಡಿದರೆ ವಿಶ್ವವೇ ನಮಗೆ ತಲೆಬಾಗುತ್ತದೆ. ವಿದ್ಯಾರ್ಥಿಗಳೇ, ನಿಮ್ಮ ಕನಸು ಯಾವುದಾದರೂ ಇದ್ದರೂ ಶಿಸ್ತು, ಪರಿಶ್ರಮ ಮತ್ತು ಸಮಯಪಾಲನೆಯಿಂದ ನಿಜವಾಗಿ ಸಾಧಿಸಬಹುದು. ನೆನಪಿರಲಿ, ಯಶಸ್ಸಿನ ಗುಟ್ಟು ದೊಡ್ಡ ಕೆಲಸ ಮಾಡುವುದಲ್ಲ, ಸಣ್ಣ ಕೆಲಸವನ್ನು ದೊಡ್ಡ ಮನಸ್ಸಿನಿಂದ ಮಾಡುವುದಲ್ಲಿದೆ. ನೀವು ಈ ನಿಜವಾದ ಕಥೆಯಿಂದ ಪ್ರೇರಣೆ ಪಡೆದಿದ್ದರೆ Unnata Manassu ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಇನ್ನಷ್ಟು ಕನ್ನಡ ಮೋಟಿವೇಶನಲ್ ವಿಡಿಯೋಸ್ ನೋಡಲು.